ಶಾಸಕರಾಗಿ ಶ್ರೀವತ್ಸ ಒಂದು ವರ್ಷ ಪೂರೈಕೆ ಅಭಿಮಾನಿಗಳಿಂದ ಸಂಭ್ರಮಾಚರಣೆ. ಕೆಆರ್ ಕ್ಷೇತ್ರದ ಶಾಸಕರಾಗಿ ಆಯ್ಕೆಯಾದ ಟಿಎಸ್ ಶ್ರೀವತ್ಸವ ಯಶಸ್ವಿಯಾಗಿ ಒಂದು ವರ್ಷ ಪೂರೈಸಿದ ಹಿನ್ನೆಲೆ ಅವರ ಅಭಿಮಾನಿಗಳು ವಿನೂತನವಾಗಿ ಶುಭವನ್ನು ಹಾರೈಸಿದರು. ಕ್ಷೇತ್ರದ ನಾಗರಿಕರು ಹಾಗೂ ಅಭಿಮಾನಿಗಳು ಅರಮನೆಯ ಮುಂಭಾಗದಲ್ಲಿ ಪಕ್ಷಿಗಳಿಗೆ ನೀಡುವ ಆಹಾರವಾಗಿ ಕಾಳುಗಳಲ್ಲಿ ಸಂದೇಶವನ್ನು ಮೂಡಿಸಿ ನಂತರ ಹಕ್ಕಿಗಳಿಗೆ ಹಾಕುವ ಮೂಲಕ ಒಂದು ವರ್ಷದ ಸಂಭ್ರಮವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಜೋಗಿ ಮಂಜು, ರಾಕೇಶ್ ಗೌಡ, ಅಜಯ್ ಶಾಸ್ತ್ರಿ, ನಿಶಾಂತ್, ರಾಜೇಶ್, ಅಮಿತ್, ವಿನಯ್, ಶರತ್, ಲಿಂಗೇಶ್ ಮುಂತಾದವರು ಹಾಜರಿದ್ದರು.
ತಿಂತಾ ಇರೋದನ್ನ ಮಾಡ್ಬೇಕು ಅಣ್ಣ, ವಿಡಿಯೋ ತಿಂತಾ ಇರೋದನ್ನ ಮಾಡ್ಬೇಕು.
ಶ್ರೀವತ್ಸನ್ ತಿಂದಾಕ್ಬಿಡ್ತೀನಿ. ಇಶಾನ್ ಸ್ಲೋಗನ್ ಕರಿ.
ಶುಭವಾಗಲಿ, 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 ಶುಭವಾಗಲಿ. ಎಂ ಎಲ್ ಎ ಶ್ರೀವತ್ಸ ಅವರಿಗೆ, ಎಂ ಎಲ್ ಎ ಶ್ರೀವತ್ಸ ಅವರಿಗೆ, ಎಂ ಎಲ್ ಎ ಶ್ರೀವತ್ಸ ಅವರಿಗೆ.